ನಮಸ್ಕಾರ ತ್ರಿಕೋನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನೀವು ಇದೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದಿಂದ ಕಾಯಕ ಕಿರಣ ಅಂದರೆ ಸ್ವಯಂ ಉದ್ಯೋಗ ಬಸವ ಬೆಳಗು ಅಂದರೆ ಅರಿವು ಶೈಕ್ಷಣಿಕ ಯೋಜನೆ ಭೋಜನಾಲಯ ಹೋಟೆಲ್ ಸ್ಥಾಪನೆ ವಿಭೂತಿ ಘಟಕಗಳ ನಿರ್ಮಾಣ ವಾಹನ ಖರೀದಿ ಹೀಗೆ ಮುಂತಾದ ಸಾಲ ಸೌಲಭ್ಯಕ್ಕಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಇದಕ್ಕೂ ಮೊದಲು ತಮ್ಮ ಗಮನಕ್ಕೆ ಇನ್ನೊಂದು ವಿಷಯ ತರೋದಕ್ಕೆ ಇಷ್ಟಪಡ್ತೀನಿ ಕುಂಬಾರ ಕುರುಬ ತಿಗಳ ತೊಗಟ ಗಾಣಿಗ ಒಕ್ಕಲಿಗ ಮಡಿವಾಳ ಮರಾಠ ಮುಂತಾದ ಜಾತಿಯವರಿಗೂ ಕೂಡ ಈಗಾಗಲೇ ಅಪ್ಲಿಕೇಶನ್ ಕಾಲಾಗಿರುವಂಥ ವಿಡಿಯೋ ನಮ್ಮ ಚಾನಲ್ ಅಪ್ಲೋಡ್ ಆಗಿದೆ ಆ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ ಅವಶ್ಯಕತೆ ಇರುವಂಥವ್ರು ನೋಡಿ ಇದರಲ್ಲಿ ಕೇವಲ ವೀರಶೈವ ಲಿಂಗಾಯತ ಸಮುದಾಯಕ್ಕಾಗಿ ಇರುವಂತಹ ಯೋಜನೆಯ ಮಾಹಿತಿಯನ್ನು ತಿಳಿಯೋಣ ಮುಂದೆ ತಿಳಿಸುವಂಥ ಎಲ್ಲ ಯೋಜನೆಗಳಿಗೂ ಕೆಲವೊಂದು ಸಾಮಾನ್ಯ ಅರ್ಹತೆಗಳನ್ನು ನಿಗದಿಪಡಿಸಿದ್ದಾರೆ ಅವುಗಳನ್ನ ನೋಡೋದಾದರೆ ಚಾಲ್ತಿಯಲ್ಲಿರುವ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವಿರಬೇಕು ಕರ್ನಾಟಕದ ವಾಸಿಯಾಗಿರಬೇಕು ಹಾಗೆ ಕಾಯಂ ವಿಳಾಸ ಕರ್ನಾಟಕದಲ್ಲೇ ಹೊಂದಿರಬೇಕು ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣದಲ್ಲಿ ಒಂದೇ ರೀತಿಯಾಗಿ ಹೆಸರಿರಬೇಕು ಶ್ರೀ ಶ್ರೀಮತಿ ಕುಮಾರಿ ಈ ರೀತಿಯಾದಂತಹ ಪದಗಳು ಕೂಡ ಒಂದೇ ರೀತಿ ಇರಬೇಕಾಗುತ್ತೆ ಆಧಾರ್ ಸಂಖ್ಯೆ ಮೊಬೈಲ್ ಸಂಖ್ಯೆ ಹಾಗೂ ಬ್ಯಾಂಕ್ ಖಾತೆ ಸಂಖ್ಯೆಗಳು ಮೂರು ಪರಸ್ಪರ ಲಿಂಕ್ ಆಗಿರಬೇಕು ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ನಂಬರ್ ಹಾಗೂ ಮೊಬೈಲ್ ನಂಬರ್ ಎರಡು ಲಿಂಕ್ ಆಗಿರಬೇಕು ಅದೇ ರೀತಿ ಆಧಾರ್ ನಂಬರ್ಗೂ ಕೂಡ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು ಅಂಗವಿಕಲರಿಗೆ ಮಹಿಳೆಯರಿಗೆ ತೃತೀಯ ಲಿಂಗಗಳಿಗೆ ನಿಯಮಾನುಸಾರ ಮೀಸಲಾತಿ ಸೌಲಭ್ಯ ದೊರೆಯುತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿದ್ದು ಆಯ್ಕೆಯಾಗಿಲ್ಲದಿದ್ದಲ್ಲಿ ಅರ್ಜಿ ಸಲ್ಲಿಸುವ ಅಗತ್ಯ ಇರೋದಿಲ್ಲ ಅಂದರೆ ನೀವು ಅರ್ಜಿ ಸಲ್ಲಿಸಿದ್ದು ನಿಮ್ಗೆ ಇನ್ನೂ ಕಾರಣಾಂತರಗಳಿಂದ ಸೌಲಭ್ಯ ಸಿಕ್ಕಿಲ್ಲ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನವರು ಅರ್ಜಿ ಸಲ್ಲಿಸೋ ಅವಶ್ಯಕತೆ ಇಲ್ಲ ಅದೇ ಅರ್ಜಿಗಳನ್ನು ಈ ವರ್ಷದ ಆಯ್ಕೆ ಪ್ರಕ್ರಿಯೆಯಲ್ಲೂ ಕೂಡ ಪರಿಗಣಿಸಲಾಗುತ್ತೆ ಅನ್ನೋದು ಇದರರ್ಥ ಈಗ ಯೋಜನಾವಾರು ವಿವರಣೆಯನ್ನು ಗಮನಿಸೋಣ ಮೊದಲನೇ ಅದು ಸ್ವಯಂ ಉದ್ಯೋಗ ಸಾಲ ಯೋಜನೆ ಕೃಷಿ ಚಟುವಟಿಕೆಗಳು ಕುರಿ ಕೋಳಿ ಹಸು ಮೇಕೆ ಸಾಕಾಣಿಕೆ ಹಾಗೂ ಮತ್ತಿತರ ಉದ್ಯೋಗಗಳಿಗಾಗಿ ಸಾಲ ಸೌಲಭ್ಯನ ನೀಡಲಾಗುತ್ತೆ ಈ ಯೋಜನೆಯಲ್ಲಿ ನೀವು ಆಯ್ಕೆ ಆದರೆ ಕನಿಷ್ಠ ಒಂದು ಲಕ್ಷ ಸಾಲವಾದರೂ ಸಿಗುತ್ತೆ ಅದಕ್ಕೆ ನಿಮಗೆ ಇಪ್ಪತ್ತು ಸಾವಿರ ಸಹಾಯಧನ ಇರುತ್ತೆ ಒಂದು ಲಕ್ಷ ಸಾಲ ಸಿಕ್ಕಿದ್ರೆ ಇಪ್ಪತ್ತು ಸಾವಿರ ಇರುತ್ತೆ ಎರಡು ಲಕ್ಷ ಸಾಲ ಸಿಕ್ಕಿದ್ರೆ ಮೂವತ್ತು ಸಾವಿರ ಸಹಾಯಧನ ಇರುತ್ತೆ ಸಹಾಯಧನ ಅಂದರೆ ಈ ಹಣವನ್ನು ನೀವು ನಿಗಮಕ್ಕೆ ಮರುಪಾವತಿ ಮಾಡೋ ಅವಶ್ಯಕತೆ ಇಲ್ಲ ಉಳಿದಂತಹ ಸಾಲವನ್ನು ನೀವು ಮರುಪಾವತಿ ಮಾಡಬೇಕಾಗುತ್ತೆ ನಿಮಗೆ ಎರಡು ತಿಂಗಳ ವಿರಾಮಾವಧಿ ಇರುತ್ತೆ ವಿರಾಮಾವಧಿ ಅಂದರೆ ಅಮೌಂಟ್ ಕ್ರೆಡಿಟ್ ಆಗಿ ಎರಡು ತಿಂಗಳು ನೀವು ಮರುಪಾವತಿ ಮಾಡೋ ಅವಶ್ಯಕತೆ ಇರೋದಿಲ್ಲ ನಂತರ ನೀವು ಮರುಪಾವತಿಯನ್ನ ಪ್ರಾರಂಭ ಮಾಡಬೇಕಾಗುತ್ತೆ ನಿಗದಿತ ಸಮಯದಲ್ಲಿ ನೀವು ಮರುಪಾವತಿ ಮಾಡಿದ್ರೆ ನಿಮಗೆ ಕಡಿಮೆ ಬಡ್ಡಿ ದರ ಬೀಳುತ್ತೆ ವಾರ್ಷಿಕ ಶೇಕಡಾ ನಾಲ್ಕರ ಬಡ್ಡಿ ದರದಲ್ಲಿ ಈ ಸಾಲ ಸೌಲಭ್ಯ ನಿಮಗೆ ಸಿಗುತ್ತೆ ಈ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಬೇಕು ಅಂದರೆ ಆದಾಯ ಮಿತಿ ಗ್ರಾಮೀಣ ಪ್ರದೇಶದವ್ರಿಗೆ ತೊಂಬತ್ತೆಂಟು ಸಾವಿರ ನಗರ ಪ್ರದೇಶದವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹದಿನೆಂಟರಿಂದ ಐವತ್ತೈದು ವರ್ಷದ ಒಳಗಿನವರು ಅರ್ಜಿಯನ್ನು ಸಲ್ಲಿಸಬಹುದು ಮುಂದಿನ ಯೋಜನೆ ಗಂಗಾ ಕಲ್ಯಾಣ ಕೊಳವೆಬಾವಿ ಯೋಜನೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂದರೆ ನಿಮ್ಮ ಆದಾಯ ಮತಿ ತೊಂಬತ್ತೆಂಟು ಸಾವಿರದ ಒಳಗಿರಬೇಕು ಉತ್ತರ ಕನ್ನಡ ದಕ್ಷಿಣ ಕನ್ನಡ ಉಡುಪಿ ಹಾಸನ ಚಿಕ್ಕಮಗಳೂರು ಶಿವಮೊಗ್ಗ ಈ ಜಿಲ್ಲೆಗಳಲ್ಲಿ ಕನಿಷ್ಠ ಒಂದು ಎಕರೆ ಇರಬೇಕು ಉಳಿದ ಜಿಲ್ಲೆಗಳಲ್ಲಿ ಕನಿಷ್ಠ ಎರಡು ಎಕರೆ ಇರಬೇಕು ಇದನ್ನು ಸ್ಪಷ್ಟವಾಗಿ ಗಮನಿಸ್ಕೊಳ್ಳಿ ಮೇಲೆ ತಿಳಿಸಿರುವಂಥ ಜಿಲ್ಲೆಗಳಲ್ಲಿ ಕನಿಷ್ಠ ಒಂದು ಎಕರೆ ಇರಬೇಕು ಉಳಿದಂತಹ ಜಿಲ್ಲೆಗಳಲ್ಲಿ ಕನಿಷ್ಠ ಎರಡರಿಂದ ಐದು ಎಕರೆ ಜಮೀನನ್ನು ಹೊಂದಿರಬೇಕಾಗುತ್ತೆ ಮುಂದಿನ ಯೋಜನೆ ಬ್ಯಾಂಕುಗಳ ಸಹಯೋಗದೊಂದಿಗೆ ಸ್ವಯಂ ಉದ್ಯೋಗ ಸಾಲ ವಾಣಿಜ್ಯ ಬ್ಯಾಂಕುಗಳಲ್ಲಿ ನೀವು ತಗೊಳ್ಳೋಂಥ ಸಾಲಕ್ಕೆ ನಿಗಮದಿಂದ ಸಹಾಯಧನವನ್ನು ನೀಡಲಾಗುತ್ತೆ ಉದಾಹರಣೆಗೆ ನೀವು ಒಂದು ಲಕ್ಷ ಸಾಲವನ್ನು ತಗೊಂಡ್ರೆ ಇಪ್ಪತ್ತು ಸಾವಿರ ಸಹಾಯಧನ ನಿಗಮದಿಂದ ನೀಡಲಾಗುತ್ತೆ ಈ ಇಪ್ಪತ್ತು ಸಾವಿರ ಹಣವನ್ನು ನೀವು ಮರುಪಾವತಿ ಮಾಡೋ ಅವಶ್ಯಕತೆ ಇರೋದಿಲ್ಲ ಆದರೆ ಉಳಿದ ಹಣವನ್ನು ಆಯಾ ಬ್ಯಾಂಕುಗಳ ನಿಯಮಾನುಸಾರ ನೀವು ಮರುಪಾವತಿ ಮಾಡಬೇಕಾಗುತ್ತೆ ಈ ಯೋಜನೆಗೂ ಕೂಡ ಆದಾಯ ಮಿತಿ ಗ್ರಾಮೀಣ ಪ್ರದೇಶದಲ್ಲಿ ತೊಂಬತ್ತೆಂಟು ಸಾವಿರ ನಗರ ಪ್ರದೇಶದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ವಯೋಮಿತಿ ಹದಿನೆಂಟರಿಂದ ಐವತ್ತೈದು ವರ್ಷ ಮುಂದಿನ ಯೋಜನೆ ಸ್ವಾವಲಂಬಿ ಸಾರಥಿ ಯೋಜನೆ ಇದು ವಾಹನ ಖರೀದಿಗೆ ಸಹಾಯಧನಿ ನೀಡುವಂಥ ಯೋಜನೆ ಆಗಿದೆ ಇದಕ್ಕೆ ಅರ್ಜಿ ಸಲ್ಲಿಸಲು ಇಪ್ಪತ್ತೊಂದರಿಂದ ನಲವತ್ತೈದು ವರ್ಷದ ಒಳಗಿರಬೇಕು ಹಾಗೆ ಆದಾಯ ಮಿತಿ ಗ್ರಾಮೀಣ ಪ್ರದೇಶದಲ್ಲಿ ತೊಂಬತ್ತೆಂಟು ಸಾವಿರ ನಗರ ಪ್ರದೇಶದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಳಗಿರಬೇಕು ಮುಂದಿನ ಯೋಜನೆ ಅರಿವು ಶೈಕ್ಷಣಿಕ ಸಾಲ ಸೌಲಭ್ಯದ ಯೋಜನೆ ಇದರಲ್ಲಿ ಸಿ ಇ ಟಿ ಅಥವಾ ನೀಟ್ ಮುಖಾಂತರ ಆಯ್ಕೆಯಾಗಿ ವೃತ್ತಿಪರ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುವಂತಹ ಉದಾಹರಣೆಗೆ ಇಂಜಿನಿಯರಿಂಗ್ ಎಮ್ ಬಿ ಬಿ ಎಸ್ ದಂತವೈದ್ಯ ಈ ರೀತಿ ಮುಂತಾದ ಇಪ್ಪತ್ತೆಂಟು ಕೋರ್ಸ್ಗಳಿಗೆ ನಿಮಗೆ ವಾರ್ಷಿಕ ಶೇಕಡ ಎರಡರ ಬಡ್ಡಿ ದರದಲ್ಲಿ ಗರಿಷ್ಠ ಒಂದು ಲಕ್ಷದವರೆಗೂ ಸಾಲ ಸಿಗುತ್ತೆ ಅಂದರೆ ಒಂದು ವರ್ಷಕ್ಕೆ ಗರಿಷ್ಠ ಒಂದು ಲಕ್ಷದವರೆಗೂ ನಿಮಗೆ ಸಾಲ ಸಿಗುತ್ತೆ ಇನ್ಕಮ್ ಲಿಮಿಟ್ ತ್ರೀ ಪಾಯಿಂಟ್ ಫೈ ಲ್ಯಾಕ್ ಇರಬೇಕು ಹದಿನೆಂಟರಿಂದ ಮೂವತ್ತೈದು ವರ್ಷದ ಒಳಗಿರಬೇಕು ಆದರೆ ಬಿ ಎ ಬಿ ಕಾಮ್ ಎಮ್ ಎ ಈ ಥರ ಕೋರ್ಸ್ ಮಾಡುವಂಥವ್ರು ಅಪ್ಲಿಕೇಶನ್ ಹಾಕೋಕೆ ಹೋಗ್ಬೇಡಿ ಯಾಕೆಂದರೆ ವೃತ್ತಿಪರ ಶಿಕ್ಷಣಕ್ಕೆ ಮಾತ್ರ ಈ ಸೌಲಭ್ಯ ಸಿಗುತ್ತೆ ಇದು ಸಾಲ ಸೌಲಭ್ಯವಾಗಿದ್ದು ನಿಮ್ಮ ವ್ಯಾಸಂಗ ಮುಗಿದ ತಕ್ಷಣ ಮರುಪಾವತಿ ಮಾಡಬೇಕಾಗುತ್ತೆ ನಿಮ್ಮ ಕೋರ್ಸ್ ಕಂಪ್ಲೀಟ್ ಆಗಿ ಫೋರ್ ಮಂತ್ಸ್ ಟೈಮ್ ಇರುತ್ತೆ ಅದಾದ ಮೇಲೆ ನೀವು ಮರುಪಾವತಿಯನ್ನ ಮಾಡಬೇಕಾಗುತ್ತೆ ಒಂದ್ ವೇಳೆ ನೀವು ಹೈಯರ್ ಎಜುಕೇಶನ್ ಮಾಡ್ತೀವಿ ಅಥವಾ ಬೇರೆ ಯಾವುದೇ ತರಬೇತಿಗೆ ಸೇರ್ತೀವಿ ಅನ್ನೋ ಕಾರಣಕ್ಕಾಗಿ ಮರುಪಾವತಿಯನ್ನ ವಿಳಂಬ ಮಾಡೋ ಹಾಗಿಲ್ಲ ನಿಮ್ಮ ಕೋರ್ಸ್ ಕಂಪ್ಲೀಟ್ ಆದ್ಮೇಲೆ ಆ ವಿರಾಮ ಅವಧಿ ಮುಗಿದ ತಕ್ಷಣ ನೀವು ಮರುಪಾವತಿ ಮಾಡಬೇಕಾಗುತ್ತೆ ಹಾಗೆ ರಿನೂವಲ್ ವಿದ್ಯಾರ್ಥಿಗಳು ಕೂಡ ಕಳೆದ ಸಾಲಿನ ಅಂಕಪಟ್ಟಿ ಪ್ರಸ್ತುತ ವ್ಯಾಸಂಗ ಮಾಡ್ತಿರುವಂತಹ ವ್ಯಾಸಂಗ ದೃಢೀಕರಣ ಪತ್ರ ಹಾಗೂ ಶುಲ್ಕ ಪಾವತಿಸಿದ ರಸೀದಿಗಳನ್ನು ಹೊಂದಿಸಿಕೊಂಡು ನೀವು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ವಿದೇಶಿ ವ್ಯಾಸಂಗ ಯೋಜನೆ ವಿದೇಶದಲ್ಲಿ ಕೆಲವು ಪ್ರಮುಖ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುವಂತಹ ಹಿಂದುಳಿದ ವರ್ಗಗಳ ಜನರಿಗೆ ಶೂನ್ಯ ಬಡ್ಡೆ ದರದಲ್ಲಿ ಸಾಲ ಸೌಲಭ್ಯ ಸಿಗುತ್ತೆ ಮುಂದಿನ ಯೋಜನೆ ವಿಭೂತಿ ಘಟಕ ನಿರ್ಮಾಣ ಇದಕ್ಕೆ ನೀವು ಅರ್ಜಿ ಸಲ್ಲಿಸಲು ಹದಿನೆಂಟರಿಂದ ಐವತ್ತೈದು ವರ್ಷದ ಒಳಗಿರಬೇಕು ಆದಾಯ ಮಿತಿ ಮೂರು ಲಕ್ಷದ ಐವತ್ತು ಸಾವಿರ ಇದರಲ್ಲಿ ನೀವು ಆಯ್ಕೆ ಆದರೆ ಘಟಕ ವೆಚ್ಚ ನಾಲ್ಕು ಲಕ್ಷ ಇರುತ್ತೆ ಅಂದರೆ ನಾಲ್ಕು ಲಕ್ಷ ನಿಮಗೆ ಸಾಲ ಸಿಗುತ್ತೆ ಅದರಲ್ಲಿ ಮೂರು ಲಕ್ಷದ ಅರವತ್ತು ಸಾವಿರ ನಿಮಗೆ ಸಾಲ ಆದರೆ ಉಳಿದ ನಲವತ್ತು ಸಾವಿರ ಸಹಾಯಧನವಾಗಿ ಸಿಗುತ್ತೆ ಈ ಸಾಲ ನಿಮಗೆ ವಾರ್ಷಿಕ ಶೇಕಡ ಮೂರರ ಬಡ್ಡಿ ದರದಲ್ಲಿ ಸಿಗುತ್ತೆ ಭೋಜನಾಲಯ ಅಂದರೆ ಹೋಟೆಲ್ ಸ್ಥಾಪನೆ ಮಾಡುವಂಥವ್ರಿಗೆ ಈ ಯೋಜನೆ ಇದಕ್ಕೆ ನೀವು ಅರ್ಜಿ ಸಲ್ಲಿಸಲು ನಿಮ್ಮ ಬಳಿ ಇಪ್ಪತ್ತು ಮೂವತ್ತು ಸೈಟ್ ಇರಬೇಕು ಅಂದರೆ ಯಾವ ಫಲಾನುಭವಿ ಅರ್ಜಿ ಹಾಕ್ತಿರಲ್ಲ ಅವರ ಹೆಸರಲ್ಲಿ ಟ್ವೆಂಟಿ ತರ್ಟಿ ಸೈಟ್ ಇರಬೇಕಾಗುತ್ತೆ ಇದರ ಘಟಕ ವೆಚ್ಚ ಐದು ಲಕ್ಷ ಆಗಿದೆ ಇದರಲ್ಲಿ ನೀವು ಐದು ಲಕ್ಷ ಸಾಲ ತಗೊಂಡ್ರೆ ಅದರಲ್ಲಿ ನಲವತ್ತು ಸಾವಿರ ಸಹಾಯಧನ ಸಿಗುತ್ತೆ ಉಳಿದ ನಾಲ್ಕು ಲಕ್ಷದ ಅರವತ್ತು ಸಾವಿರ ನಿಮಗೆ ಸಾಲವಾಗಿ ಸಿಗುತ್ತೆ ಮೇಲಿನ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದಲ್ಲದೆ ಅಮೃತ ಮುನ್ನಡೆ ಅನ್ನುವಂಥ ಯೋಜನೆಯಡಿಯಲ್ಲಿ ಕೌಶಲ್ಯ ತರಬೇತಿಯನ್ನು ಕೂಡ ನೀಡಲಾಗ್ತಾ ಇದೆ ಆ ಯೋಜನೆಗೆ ಸಂಬಂಧಿಸಿದ ವೆಬ್ಸೈಟ್ ಲಿಂಕನ್ನು ಕೂಡ ಅಲ್ಲಿ ಹಾಕಿರ್ತೀನಿ ಆಸಕ್ತಿ ಇರುವಂಥವ್ರು ಈ ಯೋಜನೆಯ ಮೂಲಕ ತರಬೇತಿಯನ್ನು ಪಡ್ಕೋಬೋದು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಜಿಲ್ಲಾ ಕಚೇರಿಯನ್ನು ಸಂಪರ್ಕಿಸಿ ಹಾಗೆ ವೆಬ್ಸೈಟ್ ಕೆ ವಿ ಎಲ್ ಡಿ ಸಿ ಎಲ್ ಡಾಟ್ ಕರ್ನಾಟಕ ಡಾಟ್ ಜಿ ಒ ಡಾಟ್ ಐ ಎನ್ ಅಫಿಷಿಯಲ್ ವೆಬ್ಸೈಟ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಇದೇ ರೀತಿ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ ಧನ್ಯವಾದಗಳು